ನಮಸ್ಕಾರ ವೀಕ್ಷಕರೇ, ಶ್ರೀ ಗಂಧದ ಗುಡಿ ಸುದ್ದಿ ಪ್ರಸಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಾರದ ಕನ್ನಡ TV ಸೀರಿಯಲ್ಸ್ನ TVR ಡಾಟಾನ ನೋಡ್ಕೊಂಡು ಬರೋದಾದರೆ, ಮೊದಲಿಗೆ ಸ್ಟಾರ್ ಸುವರ್ಣ ವಾಹಿನಿಯ ಸೀರಿಯಲ್ಸ್ ಡಾಟಾನ ನೋಡೋಣ. ನಿನ್ನ ಜೊತೆ ನನ್ನ ಕತೆ 5.4 TVRನ ಪಡ್ಕೊಂಡಿದೆ. 4.2 ಪಡ್ಕೊಂಡಿದೆ ವಸುದೇವ ಕುಟುಂಬ ಧಾರಾವಾಹಿ. ಆಸೆ ಧಾರಾವಾಹಿ 3.9 TVRನ ಪಡ್ಕೊಂಡಿದ್ರೆ, ಉದೋ ಉದೋ ರೇಣುಕಾ ಯಲ್ಲಮ್ಮ 3.8 TVRನ ಪಡ್ಕೊಂಡಿದೆ. ಇನ್ನು ಶಾರದೆ ಧಾರಾವಾಹಿ 2.6 TVRನ ಪಡ್ಕೊಂಡಿದೆ. ಗೌರಿಶಂಕರ 2.3 TVRನ ಪಡ್ಕೊಂಡಿದೆ. ಇನ್ನು ಮಹಾಸಂಗಮ ನಡೀತಲ್ಲ, ಅದು 2.2 ಪಡ್ಕೊಂಡಿದೆ. ಇನ್ನು ನೀರಲು ಜೊತೆಯಲ್ಲಿ 1.8 ಪಡ್ಕೊಂಡಿದೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯ TVRನ ಡಾಟಾಗೆ ಬರೋದಾದರೆ, ಆ್ಯಸ್ it is first ಮೊದಲನೇ ಸ್ಥಾನದಲ್ಲಿದೆ ನಂದಗೋಕುಲ, 6.3 TVRನ ಪಡ್ಕೊಂಡಿದೆ. ಎರಡನೇ ಸ್ಥಾನದಲ್ಲಿ ಮುದ್ದು ಸೊಸೆ 6.1 TVRನ ಪಡ್ಕೊಂಡಿದೆ. ಇನ್ನು ಮೂರನೇ ಸ್ಥಾನದಲ್ಲಿ 5.3 TVRನ ಪಡ್ಕೊಂಡಿದೆ ಶ್ರೀಗಂಧದ ಗುಡಿ. ಭಾಗ್ಯಲಕ್ಷ್ಮಿ 4.9 TVRನ ಪಡ್ಕೊಂಡಿದೆ. ಐದನೇ ಸ್ಥಾನದಲ್ಲಿ ಪ್ರೇಮ ಕಾವ್ಯ 4.6 TVRನ ಪಡ್ಕೊಂಡಿದ್ರೆ, ಆರನೇ ಸ್ಥಾನದಲ್ಲಿ 3.7 TVRನ ಪಡ್ಕೊಂಡಿದೆ ಭಾರ್ಗವಿ LLB. ಇನ್ನು ಯಜಮಾನ 1.10 TVRನ ಪಡ್ಕೊಂಡಿದೆ. ಇನ್ನು ಜೀ ಕನ್ನಡಕ್ಕೆ ಬರೋದಾದರೆ, ಈ ವಾರ ಮೊದಲನೇ ಸ್ಥಾನದಲ್ಲಿದೆ ಕರ್ಣ ಧಾರಾವಾಹಿ, 7.7 TVRನ ಪಡ್ಕೊಂಡಿದೆ. ಅಣ್ಣಯ್ಯ 7.5 TVRನ ಪಡ್ಕೊಂಡಿದೆ. ಲಕ್ಷ್ಮೀ ನಿವಾಸ 7.2 TVRನ ಪಡ್ಕೊಂಡಿದೆ. ಅಮೃತಧಾರೆ 7 TVRನ ಪಡ್ಕೊಂಡಿದೆ. ಇನ್ನು ಆದಿಲಕ್ಷ್ಮೀ ಪುರಾಣ 5.2, ನಾನಿನ್ನ ಬಿಡಲಾರೆ 5.1, ಬ್ರಹ್ಮಗಂಟು 4.9, ಪುಟ್ಟಕ್ಕನ ಮಕ್ಕಳು 4.2. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ 2.9 TVRನ ಪಡ್ಕೊಂಡಿದೆ. ಇನ್ನು ಶ್ರೀ ರಾಘವೇಂದ್ರ ಮಹಾತ್ಮೆ ವಾರಕ್ಕೊಂದ್ಸತಿ ಬರೋದು, ಅದು 1.7 TVRನ ಇನ್ನು ಉದಯ TV TVRನ ನೋಡ್ಕೊಂಡು ಬರೋದಾದರೆ, ಮಾಂಗಲ್ಯ ಧಾರಾವಾಹಿ ಮೊದಲನೇ ಸ್ಥಾನದಲ್ಲಿದೆ, 3 TVRನ ಪಡ್ಕೊಂಡಿದೆ. ಇನ್ನು ಎರಡನೇ ಸ್ಥಾನದಲ್ಲಿ ಇದೆ ಶಾಂಭವಿ ಧಾರಾವಾಹಿ 2.9, 2.5 ಪಡ್ಕೊಂಡಿದೆ ಸೂರ್ಯವಂಶ ಧಾರಾವಾಹಿ. ಇನ್ನು 2.5 ಪಡ್ಕೊಂಡಿದೆ ಮೈನಾ ಧಾರಾವಾಹಿ. 2.4 ಪಡ್ಕೊಂಡಿದೆ ಶಾಂತಿ ನಿವಾಸ. 2.3 ಪಡ್ಕೊಂಡಿದೆ ಸಿಂಧು ಭೈರವಿ. 2 ಪಡ್ಕೊಂಡಿದೆ ಅನುಪಲ್ಲವಿ ಧಾರಾವಾಹಿ. ಇನ್ನು ಚಿಕ್ಕಜಮಾನಿ 1.9 TVRನ ಪಡ್ಕೊಂಡಿದೆ. ಸೇವಂತಿ 1.3 TVRನ ಪಡ್ಕೊಂಡಿದೆ. ಲಾಸ್ಟ್ ಇನ್ನು ರಥಸಪ್ತಮಿ ಧಾರಾವಾಹಿ 0.9 TVRನ ಪಡ್ಕೊಂಡಿದೆ.
Tell me pretty lies, look me in the face. Tell me that you love me, even if it's fake.